ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಕಪಿಗಳು ಸೀತಾದೇವಿಯನ್ನು ಹುಡುಕುವುದಕ್ಕೆ ಹೊರಟದ್ದು ಎಂಬ 45ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರವಾಗಿ ಸುಗ್ರೀವನು ಸೀತಾದೇವಿಯನ್ನು ಹುಡುಕುವುದಕ್ಕೆ ತಕ್ಕ ನಾಯಕರನ್ನು ಆಯಾ ದಿಕ್ಕಿಗೆ ನೇಮಿಸಿ, ಅಂದರೆ ವಿನತನನ್ನು ಪೂರ್ವ ದಿಕ್ಕಿಗೂ, ಶತವಲಿಯನ್ನು ಉತ್ತರ ದಿಕ್ಕಿಗೂ, ಸುಷೇಣನನ್ನು ಪಶ್ಚಿಮ ದಿಕ್ಕಿಗೂ ಹಾಗೂ ಅಂಗದನನ್ನು ದಕ್ಷಿಣ ದಿಕ್ಕಿಗೂ ನೇಮಿಸಿ ಅವರನ್ನು ಕುರಿತು, ಎಲೈ ಕಪಿಗಳಿರ, ನಾನು ಹೇಳಿದ ಪ್ರಕಾರದಲ್ಲಿ ನೀವು ಸಂಚರಿಸಿ ಸೀತಾದೇವಿಯನ್ನರಸಿ ಕರೆದುಕೊಂಡು ಬನ್ನಿರಿ ಎಂದು ಆಜ್ಞಾಪಿಸಿದನು. ಆ ಕಪಿನಾಯಕರು ಸುಗ್ರೀವನ ಆಜ್ಞೆಯನ್ನು ಶಿರಸ ವಹಿಸಿ ತಮ್ಮ ತಮ್ಮ ಮಾರ್ಗವನ್ನು ಹಿಡಿದು ಶಲಭಗಳಂತೆ ತಂಡ ತಂಡವಾಗಿ ಆಕಾಶ ಮಾರ್ಗವನ್ನು ಅಡರಿದರು. ಆ ಕಪಿವೀರರು ಕೂಗುತ್ತಾ, ಗರ್ಜಿಸುತ್ತಾ, ನೆಗೆದಾಡುತ್ತಾ, ಬೊಬ್ಬಿಡುತ್ತಾ ತಮಗೆ ನೇಮಿಸಿದ ದಿಕ್ಕುಗಳನ್ನು ನೋಡುತ್ತಾ ಒಬ್ಬರಿಗೊಬ್ಬರು, ನಾನೇ ರಾವಣನನ್ನು ಕೊಂದು ಸೀತಾದೇವಿಯನ್ನು ತರುವೆನು, ನಾನೊಬ್ಬನೇ ಸಮರದಲ್ಲಿ ರಾವಣನನ್ನು ಕೊಂದು ಸೀತಾದೇವಿಯನ್ನು ಕರೆದುಕೊಂಡು ಬರುವೆನು, ನಾನೇ ಆ ದೇವಿಯು ಪಾತಾಳಲೋಕದಲ್ಲಿದ್ದರೂ ಕರೆತರುವೆನು, ನಾನು ಸಮಸ್ತ ವೃಕ್ಷಗಳನ್ನು ಮುರಿಯುವೆನು, ನಾನು ಸಮಸ್ತ ಪರ್ವತಗಳನ್ನು ಚೂರ್ಣ ಮಾಡುವೆನು, ನಾನು ಭೂಮಂಡಲವನ್ನು ಇಬ್ಬಗೆಯಾಗಿ ಸೀಳುವೆನು, ನಾನು ಸಮುದ್ರವನ್ನು ಕದಡಿ ಬಿಡುವೆನು, ನಾನು ಒಂದು ಗಾವದ ದೂರಕ್ಕೆ ನೆಗೆಯುವೆನು, ನಾನು 100 ಗಾವದ ದಾರಿಗಿಂತಲೂ ದೂರವಾಗಿ ಅಧಿಕವಾಗಿ ನೆಗೆದೇನು. ನಾನು ಸೀತಾದೇವಿಯು ಭೂಮಂಡಲದಲ್ಲಿದ್ದರೂ, ಸಮುದ್ರದಲ್ಲಿದ್ದರೂ, ಪರ್ವತಗಳಲ್ಲಿದ್ದರೂ, ವನಗಳಲ್ಲಿದ್ದರೂ, ಪಾತಾಳ ಲೋಕದಲ್ಲಿದ್ದರೂ ಹೋಗಿ ನೋಡಿ ಬರುವೆನು. ನಾನು ಭಯವಿಲ್ಲದೆ ಎಲ್ಲಿಗಾದರೂ ಹೋಗಬಲ್ಲೆನು ಎಂದು ಪೌರುಷವನ್ನು ತೋರಿಸಿಕೊಳ್ಳುತ್ತಾ ಪ್ರಯಾಣ ಬೆಳೆಸಿದರು. ಈ ರೀತಿಯಾಗಿ ಸಾಮಾನ್ಯವಾಗಿ ಮಹಾರಾಜನಾದ ಸುಗ್ರೀವನಿಂದ ಯಾವುದಾದರೂ ಕಾರ್ಯವು ನಿಯೋಜಿಸಲ್ಪಟ್ಟಾಗ ಸಹಜವಾಗಿಯೇ ಆತನ ಎದುರು ತಮ್ಮ ವೀರ್ಯ ಪರಾಕ್ರಮಗಳನ್ನು ಹೇಳಿಕೊಳ್ಳುತ್ತಾರೆ. ಅದೇ ರೀತಿಯಾಗಿ ಈ ರೀತಿ ತಮ್ಮ ಪರಾಕ್ರಮವನ್ನು ತಾವೇ ಹೇಳಿಕೊಳ್ಳುವ ಮೂಲಕ ಹೆಚ್ಚಿದ ಉತ್ಸಾಹದಿಂದ ಎಲ್ಲ ಕಪಿ ನಾಯಕರು ನಾಲ್ಕು ದಿಕ್ಕುಗಳಿಗೂ ಸೀತಾದೇವಿಯನ್ನು ಅರಸಿಕೊಂಡು ಬರಲು ಹೊರಟರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.